Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ, ನನಗೆ ಬೆಂಗಳೂರಲ್ಲಿ ಒಂದು Halfsaree function makeup book ಆಗಿತ್ತು. ಹಾಗೆ ಇದು ಫ್ಯಾಮಿಲಿ ಫಂಕ್ಷನ್ ಆಗಿರೋದ್ರಿಂದ ಫಂಕ್ಷನ್ನು ಕೂಡ ಅಟೆಂಡ್ ಮಾಡಬೇಕಿತ್ತು. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಮಕ್ಕಳಿಗೆಲ್ಲ ಟಿಫನ್ನ ರೆಡಿ ಮಾಡಿಟ್ಟು ನಾನು ರೆಡಿ ಆಗೋಣ ಅಂತ ಅಂದ್ಕೊಂಡೆ. ಇವತ್ತು ಬೇಗನೆ ಆಗುತ್ತೆ ಅಂದ್ಬಿಟ್ಟು ಅರ್ಜೆಂಟ್ಗೆ ವಾಂಗಿಬಾತ್ನ ಮಾಡಿದ್ದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು. ಇದಕ್ಕೆ ಯಾವುದೇ ರೀತಿ ಗ್ರೈಂಡ್ ಎಲ್ಲ ಮಾಡೋಂಗಿಲ್ಲ, ತುಂಬಾ ಸಿಂಪಲ್ಲಾಗಿ ಚೆನ್ನಾಗಾಗಿತ್ತು. ಯಾರಿಗಾದರೂ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟು ಯಾವಾಗಾದರೂ ಮಾಡಿದಾಗ ತೋರಿಸ್ತೀನಿ. ಅವತ್ತು ನಾನು ಸ್ವಲ್ಪ ಅರ್ಜೆಂಟಲ್ಲಿದ್ದೆ, ಹಂಗಾಗಿ ಅದನ್ನು ಅಡುಗೆ ಮಾಡೋದನ್ನೆಲ್ಲ ವೀಡಿಯೋ ಮಾಡೋ ಅಷ್ಟು ಟೈಮ್ ಇರಲಿಲ್ಲ. ಫೈನಲಾಗಿ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ. ನನಗಂತೂ ನೋಡಿದ ತಕ್ಷಣ ಬೇಗನೆ ಆದರೂ ತಿನ್ನಬೇಕು ಅಂತ ಆಸೆ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಹಾಕ್ಕೊಂಡು ಬಿಸಿ ಬಿಸಿ ಈ ಥರ ಕುಕ್ಕರ್ನ ಓಪನ್ ಮಾಡಿದ ತಕ್ಷಣ ಟೇಸ್ಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೆ ಅಮ್ಮ ಮಾಡಿರೋಂಥ ಮನೆ ತುಪ್ಪ ಕೂಡ ಹಾಕ್ಕೊಂಡು ಬಿಸಿ ಬಿಸಿ ತಿಂತಾಯಿದ್ರೆ ಎಷ್ಟು ಸಖತ್ತಾಗಿತ್ತು ಗೊತ್ತಾ. ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಹಾಕ್ಕೊಂಡು ತಿನ್ಕೊಂಡು ನಾನು ಹೊರಡೋಣ ಅಂತ ಅಂದ್ಕೊಂಡೆ. ಹಾಗೆ ಮಗನಿಗೆ ಬಾಕ್ಸಿಗೆ ಪುಳಿಯೋಗರೆ ಬೇಕು ಅಂತ ಕೇಳ್ತಿದ್ದ, ಹಾಗಾಗಿ ಅದನ್ನು ಕೂಡ ಮಾಡಿದೆ. ಈಗ ನಾವು ಹೋಗ್ತಾ ಇದ್ದೀನಲ್ಲ ಪಾಪ, ಇನ್ನೇನು ಮಾಡೋದು, ತಿನ್ಸೋದಕ್ಕೂ ಆಗಲ್ಲ ಅಂದ್ಬಿಟ್ಟು ಬಾಕ್ಸಿಗೆ ಅಂತ ಪುಳಿಯೋಗರೆನೂ ಕೂಡ ಮಾಡಿಕೊಟ್ಟೆ. ಇವೆಲ್ಲ ಬೇಗ ಬೇಗ ಆಗುವಂಥವು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಂದ್ಬಿಟ್ಟು ಈ ಥರ ಆದಷ್ಟು ಸಿಂಪಲ್ಲಾಗಿ ಬೇಗ ಆಗುವಂಥವನ್ನ ನಾನು ಜಾಸ್ತಿ ಮಾಡ್ತಾಯಿರ್ತೀನಿ. ಈ ಥರ ವರ್ಕ್ ಏನಾದರೂ ಇದ್ದಾಗ ನಾನೊಂದು 6:30 7 ಅಷ್ಟರಲ್ಲಿ ಬಸ್ ಸ್ಟಾಪ್ಗೆ ಬಂದೆ. ಬಟ್ ಅವತ್ತೇನೋ ಫಂಕ್ಷನ್ ಇತ್ತು ಅಂದ್ಬಿಟ್ಟು ಬಸ್ಗಳೆಲ್ಲ ತೊಗೊಂಬಿಟ್ಟಿದ್ದಾರೆ ಅಂತ ಒಂದು 1 ಅವರು ಆಲ್ಮೋಸ್ಟ್ ವೆಯ್ಟ್ ಮಾಡಬೇಕಾಯ್ತು ಬಸ್ ಸ್ಟಾಪಲ್ಲಿ. ಫೈನಲಿ ಬಸ್ ಬಂತು, ಬಟ್ ಸೀಟ್ ಸಿಗಲಿಲ್ಲ. ಫುಲ್ಲು ಸ್ಟ್ಯಾಂಡಿಂಗಲ್ಲೇ ಬೆಂಗಳೂರನ್ನ ರೀಚ್ ಆಗಬೇಕಾಯ್ತು. ಮತ್ತು ಅಲ್ಲಿಂದ ಆಟೋ ಮಾಡಿಕೊಂಡು ನನ್ನ ಲೊಕೇಶನ್ಗೂ ಕೂಡ ಕರೆಕ್ಟ್ ಟೈಮ್ಗೆ ಹೋದೆ. ಇನ್ನೂ ಟೈಮ್ ಇತ್ತು ಸಿಕ್ಕಾಬಟ್ಟೆ. ಹೋದ ತಕ್ಷಣ ಅಲ್ಲಿ ಇದು ಬಂದು ಫ್ಯಾಮಿಲಿ ಫಂಕ್ಷನ್ ಆಗಿರೋದ್ರಿಂದ ಇವನು ನನ್ನ ಚಿಕ್ಕಮ್ಮನ ಮಗ, ಹಾಗೆ ಅವರು ಗ್ರೀನ್ ಕಲರ್ ಶರ್ಟ್ ಹಾಕಿದ್ರು ಅವರ ಚಿಕ್ಕಪ್ಪ, ಅವ್ರ ಮಗಳದೇ ಇವತ್ತು ಫಂಕ್ಷನ್ ನಡೀತಾ ಇರೋದು. ಹಂಗಾಗಿ ಅವರೆಲ್ಲ ಆಲ್ರೆಡಿ ತಟ್ಟೆ ಎಲ್ಲ ಜೋಡಿಸಿ ಫಂಕ್ಷನ್ಗೆಲ್ಲ ರೆಡಿ ಮಾಡ್ತಿದ್ರು. ಡೆಕೋರೇಷನ್ ಕೂಡ ಎಲ್ಲ ಆಗಿತ್ತು. ನಾನು ಕೂಡ ಹೋದ ತಕ್ಷಣ ನನ್ನ ವರ್ಕ್ನ ಸ್ಟಾರ್ಟ್ ಮಾಡಿಕೊಂಡೆ. ಸ್ಯಾರಿ ಎಲ್ಲ ಹಾಕಿ ಈಗ makeup ನ ಮಾಡ್ತಾಯಿದ್ದೀನಿ. ಇವ್ರಿಗೆ ಬಂದು ಮೇಯ್ನು ಆ hairstyle ಚೆನ್ನಾಗಿ ಬರಬೇಕಿತ್ತು. ಯಾಕಂದರೆ ಇವರು ರೀಸೆಂಟಾಗಿ ಆ ತಿರುಪತಿಗೆ ಮುಡಿನ ಕೊಟ್ಟಿದ್ದರು. ಹಂಗಾಗಿ ಹೇರ್ ಸ್ವಲ್ಪ ಕಡಿಮೆ ಇತ್ತು. ಹಂಗಾಗಿ ಆದಷ್ಟು hairstyle ಸ್ವಲ್ಪ ಮಾಡೋದು ಕಷ್ಟ ಅಂತ ಅಂದ್ಕೊಂಡಿದ್ರು ಅವರು. ಬಟ್ ಆ ಥರ ಏನೂ ಆಗಲಿಲ್ಲ, ತುಂಬಾ ಚೆನ್ನಾಗಿ hairstyle ಬಂದಿತ್ತು. ನೋಡ್ತಿರ್ಬೋದು ನೀವು ಹೇಗೆ ಬಂದಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು, ಹಾಗೆ ಅವ್ರಿಗೂ ಕೂಡ ಎಲ್ಲ ಇಷ್ಟ ಆಯಿತು. ನೋಡಿ ಅವರ ಅಪ್ಪ ಮತ್ತು ಅವರ ದೊಡ್ಡಪ್ಪ ಎಷ್ಟು ಖುಷಿ ಪಡ್ತಿದ್ದಾರೆ ಅಂತ ಮಗಳು ರೆಡಿಯಾಗಿರೋದನ್ನ ನೋಡಿ. ಅವರ ರಿವ್ಯೂನ ಕೇಳಿದೆ ಆನ್ ಸ್ಪಾಟಲ್ಲಿ, ಎಲ್ಲರೂ ತುಂಬಾ ಇಷ್ಟಪಟ್ಟರು, ತುಂಬಾ ಖುಷಿಪಟ್ಟರು. ನೀನು ಮಾಡಿದ್ಯಾ ಅಂದಮೇಲೆ ನಾವೇನು ಮಾತಾಡೋಂಗೆ ಇಲ್ಲ ಅಂತ ಹೇಳ್ತಿದ್ರು. ಅವರು ಬಂದು ವೈಟ್ ಕಲರ್ ಶರ್ಟು, ನಮ್ಮ ಚಿಕ್ಕಪ್ಪ, ಅವರ ತಮ್ಮನ ಮಗಳದು ಫಂಕ್ಷನ್ ನಡೀತಾ ಇರೋದು. ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಿತ್ತು, ಹಂಗಾಗಿ ಒರ್ಜಿನಲ್ ವಾಯ್ಸ್ನ ಹಾಕೋಕ್ಕಾಗ್ತಿಲ್ಲ. ನೋಡಿ 11:30ಗೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಬಟ್ 10:55 ಅಷ್ಟರಲ್ಲೇ ನನ್ನ ವರ್ಕ್ನ ನಾನು ಮುಗಿಸಿಕೊಟ್ಟಿದ್ದೆ. ಫೋಟೋಶೂಟೆಲ್ಲ ಮಾಡೋಕ್ಕೂ ಕೂಡ ತುಂಬಾ ಟೈಮ್ ಸಿಕ್ತು.
ಏ ನನ್ನನ್ನು ಹಾಕ್ಬೇಡ ತಾಯಿ, ನನ್ನ
ಯೂಟ್ಯೂಬಲ್ಲಿ ಬರಲ್ಲ.
ನೀವು ರಿವ್ಯೂ ಇಲ್ಲ ಇಲ್ಲ, ನಿಮ್ಮನ್ನು ಹಾಕೋದೆ.
ಮಗಳು ಬೇಕಾದ್ರೆ ಹಾಕೋ, ನನ್ನನ್ನು ಮಾತ್ರ ಹಾಕ್ಬೇಡ ನೀನು.
ನೀವು ರಿವ್ಯೂ ಎಲ್ಲ ಕೊಡ್ಬೇಕೀಗ. ನೀವು ಪೇಮೆಂಟ್ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ರಿವ್ಯೂ ಕೊಡಬೇಕು. ಕಾಣ್ತಿದ್ದೀವಾ?
ಕಾಣ್ತಿದ್ಯಾ?
ಕಾಣ್ತೀನಿ ಕೇಳಿ. ಮೊಮ್ಮಗಳು ಹೆಂಗೆ ಕಾಣಿಸ್ತಾಳೆ ಹೇಳಿ, ವಿಡಿಯೋಗೆ ಹೇಳಿ. ಮೊಮ್ಮಗಳು ಚೆನ್ನಾಗಿ ಕಾಣ್ತಾವಳಾ?
ಹ್ಮ್ ಹ್ಮ್ ನಿನ್ನ ಕಿನ್ನಾನೆ ನನ್ನ ಮನ್ಸಲ್ಲೇ ಐತೆ.
ಸಾಕಾ? ಹಾಂ
ನಾನ್ ಪ್ರಾಣ ಇದ್ರೆ ನನ್ನ ಚಿಕ್ಕ ಮಗಳ್ಕ, ನನ್ನ ಚಿಕ್ಕ
ಹಾಂ
ಹ್ಮ್
ಮಗು ನೋಡು, ನಮ್ಮ ಪ್ರಕಾಶ ಅವನ ಮಗಳ್ಕ ನೀನ್ ಎಲ್ಲೇ ಇರು ಕರೆಸ್ತೀನಿ ಇವಳು ಕೈಯಾಗ,
ಹಾಂ ಹಾಂ ಹಾಂ
ಹ್ಮ್
ಎಲ್ಲೋ ಏನು ಎಲ್ಲೋ ಹೋಗ್ಲಿ.
ಎಲ್ಲೇ ಇರು.
ಹಾಂ,
ನನಗೆ ಗೊತ್ತಿರುತ್ತೆ ಕಾಂಟ್ಯಾಕ್ಟ್, ನನಗೆ ಗೊತ್ತಿರುತ್ತೆ ಅವಳು ಎಲ್ಲೇ ಇದ್ರು.
ಅದೇ ಹೇಳ್ತಾ ಇರೋದು.
ಪುಷ್ಪಕ್ಕಂಗೆ ಇನ್ನೂ ಚೆನ್ನಾಗಿ ಗೊತ್ತಿರುತ್ತೆ. ನೀವೇ ವಿಡಿಯೋ ನೋಡಲ್ಲ, ಅವ್ರು ನೋಡ್ತಾರೆ.
ಏಯ್, ನಾನು ಯಾಕೆ ನೋಡಲ್ಲ, ನೋಡ್ತೀನಿ ಸುಮ್ಮನೆ ಇರುವ.
ಅವ್ರು ಕಾಜಲಕ್ಕ ಕಣ್ಣು ಬಿಡಬೇಡಿ, ಡ್ರೈ ಆಗಲಿ ಒಂಚೂರು.
ಈಗ ಬರ್ತಾಳೆ ಇರು ನನ್ನ ಫ್ರೆಂಡ್ ಒಬ್ಳು.
ಗಂಟೊಳೆ ಚೆನ್ನಾಗ್ ಹಾಕಿದೀಯೋ.
ಇದೊಂದು ಸೀರೆ
ಮೊಮ್ಮಗಳಿಗೂ ಹಂಗೆ ಸರಿಯಾಗೈತೆ, ಮೊಮ್ಮಗಳಿಗೂ ಚೆನ್ನಾಗಿ.
ಸಾಕಾ?
ಹೇಳಿ, ಏನನ್ಸ್ತು?
ಚೆನ್ನಾಗಿ ಚೆನ್ನಾಗಿ ಮಾಡಿ, ಚೆನ್ನಾಗಿ ಕಾಣಿಸ್ತಾಳೆ, ಚೆನ್ನಾಗಿ ಕಾಣಿಸ್ತಾಳೆ ನಿಜವಾಗ್ಲೂ
ಹಾ, ಹೆಂಗ್ ಕಾಣ್ತಾವಳ ಮಗಳು ಹೇಳಿ. ಕ್ಯಾಮ್ರಾ ನೋಡಿ ಓಲೆ ಹಾಕತ್ತವ್ರೆ. ಇವರೇ ನಮ್ಮ ಚಿಕ್ಕಮ್ಮ, ಇವರ ಮೈದನ್ ಮಗಳದು ಫಂಕ್ಷನ್ ಇವತ್ತು.
ಚೆನ್ನಾಗಿ ಕಾಣಿಸ್ತಾವಳೆ.
ಹಾ ಹೇಳಿ, ಹೆಂಗ್ ಕಾಣ್ತಿದ್ರು?
ಚೆನ್ನಾಗಿ ಮಾಡಿದ್ದಿ, ಚೆನ್ನಾಗಿ ಕಾಣಿಸ್ತಾ ಇದೆ.
ಅಮ್ಮ ಮಗಳಿಬ್ರು ಚೆನ್ನಾಗಿ ಕಾಣ್ತಾರ?
ಚೆನ್ನಾಗಿ ಕಾಣಿಸ್ತಾ ಇದೆ ಬಿಡು.
ನೀವು ಮಾಡಿಸ್ಕೊಳ್ಳಲ್ಲ?
ನಂಗೆ ಬೇಡ, ರೂಢಿ ಇಲ್ಲ, ಅಭ್ಯಾಸ ಇಲ್ಲ ಜಾಸ್ತಿ.
ಮುಗೀತು. ಈಗ ನಾವು ರೆಡಿ ಆಗಬೇಕು. ಫಂಕ್ಷನ್ ಇನ್ನು 11:30. ಇವಾಗ ಎಷ್ಟು ಗಂಟೆಗೆ ಸ್ಟಾರ್ಟು?
ನೀನು ಕೂರಿಸ್ತಾರ ಒಂದು 10 ನಿಮಿಷ.
ಇನ್ನೊಂದು 10 ನಿಮಿಷ ಕೂರಿಸ್ತಾರಂತೆ. ನಾವೊಂದು 10 ನಿಮಿಷ ಕೂತ್ಕೊಂಡು ಈಗ ರೆಡಿಯಾಗಿ ಹೋಗ್ಬೇಕು. ಊರಿಂದ ಅಮ್ಮ, ಅಜ್ಜಿ, ನಮ್ಮ ಅತ್ತೆ ಎಲ್ಲ ಬರ್ತಿದ್ದಾರೆ. ನೋಡೋಣ, ಈಗ ಫಂಕ್ಷನ್ಗೆ ಹೋಗೋದು.
ಹ್ಮ್.
ಏನು ಇನ್ನೂ ಒಂದ್ ವರ್ಷ ಏನು ಹೋಗ್ಬೇಕು?
ಒಂದ್ ವರ್ಷ ಬಿಟ್ಟ ನನ್ ಕೆರಿಯರ್ ಹೇಳಕ್ಕ ಅವಾಗ ಸಿಗ್ಬೇಕಲ್ಲ ನನಗೆ.
ಏ ಬೇಡ, ಹೋಗ್ಬೇಡ, ನಿನ್ ಕಡೆ ನೀನ್ ಹೋಗ್ತಾ ಇರು.
ಒಂದ್ ವರ್ಷ ಅನ್ಕೊಂಡ್ರೆ ನಾನು ಇರೋದ್ ಮಾಡ್ಕೊಂಡ್ ನಾನ್ ಸುಮ್ನಾಗ್ತೀನಿ ಅವಾಗ.
ಕಡಿಮೆ ಸ್ಯಾಲ್ರಿ ಆದ್ರೂ ಪರವಾಗಿಲ್ಲ, ಜಾಸ್ತಿ ಆದ್ರೂ ಪರವಾಗಿಲ್ಲ, ಹೋಗ್ತಾ ಇರು.
ಹಾಯ್ ಮಾಡೆ.
ವಿಡಿಯೋ ಮಾಡ್ತಿದ್ಯಾ? ಹೇಳ್ಬೇಕು ತಾನೆ ಮತ್ತೆ ನೀಟಾಗಿ. ನಾನು ನೀಟಾಗಿ ನಿಂತ್ಕೊತೆ.
ಬಂದಿದ್ದಾರೆ ಇವಾಗ ಗೆಸ್ಟ್ಗಳ ಥರ ಬಂದವ್ರೆ. ಇವ್ರು ಬರೋ ಫಂಕ್ಷನ್, ಇವಳೇ ಗೆಸ್ಟ್. ನಾವು ಎಲ್ಲ ಹುಡುಗಿನ ಕಳಿಸಿ ರೆಡಿಯಾಗಿ ಈಗ ಫಂಕ್ಷನ್ಗೆ ಹೋಗ್ತಾ ಇದೀವಿ. ಹೋಗೋಣ.
ಬಾಯ್ ಹಾಯ್.
ನಿಮ್ದು ವಿಡಿಯೋ ಆನ್ ಆಗಲ್ಲ ಇವತ್ತು.
ಆಗ್ಬೇಕಪ್ಪ, ನೋಡ್ತಾ ಇದೀನಿ ಅಲ್ಲಿ ಜಾಸ್ತಿ ಜನ ಇರುತ್ತೆ, ಮಾಡ್ಕೊಳ್ಳೋಣ ಅಂತ ಸುಮ್ಮನಿದ್ದೀನಿ.
ನಾವು ಹೊರಗಡೆ ಹೋಗೋ ಅಷ್ಟರಲ್ಲಿ ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಎಲ್ಲರೂ ಕೂಡ ಫಸ್ಟು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆಸ್ಕೊತಿದ್ರು. ನೋಡ್ತಿರ್ಬೋದು ಎಲ್ಲ ಹೆಣ್ಮಕ್ಳು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದ್ದಾರೆ ಅಲ್ವಾ. ನಾನೊಂದು ಡ್ರಾಫ್ಟಲ್ಲಿ ಒಂದು ವೀಡಿಯೋನ ಇಟ್ಕೊಂಡಿದ್ದೆ, ಅದು ಕೂಡ ಇವತ್ತು ಫುಲ್ಫಿಲ್ ಆಯ್ತು ಅಂತಲೇ ಹೇಳ್ಬೋದು. ಶಾರ್ಟ್ಸಲ್ಲಿ ಆಲ್ಮೋಸ್ಟ್ ಆಗಲೇ ಅಪ್ಲೋಡ್ ಮಾಡಿದ್ದೆ. ಎಲ್ಲರನ್ನ ಮೀಟ್ ಮಾಡಿ ಖುಷಿ ಆಯಿತು. ಫ್ಯಾಮಿಲಿ ಫಂಕ್ಷನ್ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಅಂದರೆ ಯಾರು ಇಷ್ಟಪಟ್ಟು ಕರೀತಾರೆ, ನಮ್ಮನ್ನು ಯಾರು ಇಷ್ಟಪಟ್ಟು ಮಾತಾಡಿಸ್ತಾರೆ ಅಂಥ ಫಂಕ್ಷನ್ಗಳನ್ನ ನಿಜವಾಗ್ಲೂ ಮಿಸ್ ಮಾಡ್ದಲೇ ಅಟೆಂಡ್ ಮಾಡಬೇಕು. ಹಾಗಾಗಿ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿ ಫಂಕ್ಷನಲ್ಲಿ ಇವತ್ತು ಎಲ್ಲರೂ ಕೂಡ ಓಡಾಡ್ತಿದ್ರು ಅಂತಲೇ ಹೇಳ್ಬೋದು. ನಾವು ಫ್ರಂಟಲ್ಲೇ ಕೂತ್ಕೊಬಿಟ್ಟಿದ್ವಿ ಫಂಕ್ಷನ್ ನೋಡಿಕೊಂಡು. ಚೆನ್ನಾಗಾಗ್ತಿತ್ತು ಫಂಕ್ಷನ್, ಸಿಂಪಲ್ಲಾಗಿ ಕ್ಯೂಟಾಗಿ ಚೆನ್ನಾಗಾಗಿತ್ತು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲ ಬರ್ತಾಯಿದ್ರು ರಿಲೇಟಿವ್ಸು. ಅಜ್ಜಿ ಮತ್ತು ಅಮ್ಮ ಸ್ವಲ್ಪ ಬರೋದು ಲೇಟ್ ಆಯಿತು. ಅದೇ ಇವತ್ತು ಬಸ್ಗಳು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದರಿಂದ ಅವರು ಕೂಡ ಸ್ವಲ್ಪ ಬಂದರು. ಬಟ್ ಫಂಕ್ಷನ್ ಇನ್ನೂ ನಡೀತಾ ಇತ್ತು. ಬಂದರು. ಬಂದ ತಕ್ಷಣ ನಾವು ಕೂಡ ಈಗ ಶಾಸ್ತ್ರ ಸ್ಟಾರ್ಟ್ ಆಯಿತು. ಅಷ್ಟರಲ್ಲಿ ಸ್ಟೇಜ್ ಮೇಲೆ ಹೋಗಿ ನಾವು ಕೂಡ ತಟ್ಟೆ ಮುಟ್ಟಿಸಿ ಬರೋದು, ಮತ್ತು ಅವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಕ್ಷತೆ ಹಾಕಿ ಏನಾದರೂ ಗಿಫ್ಟ್ ಕೊಡೋಂಗಿದ್ರೆ ಕೊಟ್ಟು ಬರೋದಕ್ಕೆ ಅಂತ ನಾವು ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಒಂದು ಫ್ಯಾಮಿಲಿ ಫೋಟೋ ಎಲ್ಲರೂ ಸೇರಿದ್ವಲ್ಲ ಅಂದ್ಬಿಟ್ಟು ಫ್ಯಾಮಿಲಿ ಫೋಟೋಸ್ ಎಲ್ಲ ತಕ್ಕೊಂಡು, ಹಾಗೆ ನನಗೆ ಆ ವೀಡಿಯೋಸ್ನ ಮಾಡಿಕೊಡಿ ಅಂತ ಕೇಳಿದೆ. ಅಲ್ಲಿದ್ದಂಥವ್ರೆ ನಮ್ಮ ರಿಲೇಟಿವ್ಸೇ ಎಲ್ಲರೂ ಕೂಡ ಇದ್ದಿದ್ದು. ಮಾಡಿಕೊಟ್ರು. ನಿಜವಾಗ್ಲೂ ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಿಲ್ಲ. ನನಗೆ ಇನ್ಸ್ಟಾಗ್ರಾಮಿಗೆ ಒಂಥರ ವೀಡಿಯೋ ತೆಗಿಬೇಕು, ಯೂಟ್ಯೂಬ್ಗೆ ಒಂಥರ ತೆಗಿಬೇಕು. ಪಾಪ ಅವ್ರಿಗೆ ಹೇಳಿ ಹೋಗಿದ್ದೆ, ಅದೇ ಥರನೇ ತಕ್ಕೊಟ್ರು. Thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವರಿಗೂ ಕೂಡ. ವಿಡಿಯೋ ನೋಡ್ತಾಯಿದ್ರೆ ಅವ್ರಿಗೂ ಕೂಡ thanks. Function attend ಮಾಡಿದ್ದು ಕೂಡ ಖುಷಿ ಆಯಿತು. ಜಸ್ಟು ಬರೀ ವರ್ಕ್ ಅಂತಲೇ ಹೋಗಿ ಬರೋದಾಗಿದ್ದರೆ ನಾನು ಇವತ್ತು ರಿಟರ್ನ್ ಬಂದುಬಿಡ್ಬೋದಿತ್ತು ಬೇಗ. ಫ್ಯಾಮಿಲಿ ಫಂಕ್ಷನ್ ಆಗಿರೋದ್ರಿಂದ ಫಂಕ್ಷನ್ನು ಕೂಡ ಅಟೆಂಡ್ ಮಾಡಬೇಕಿತ್ತು. ನೋಡ್ತಿರ್ಬೋದು, ಅಮ್ಮ ಬಂದಿದ್ದಾರೆ, ಅಜ್ಜಿ ಬಂದಿದ್ದಾರೆ.
ಹಾಗೆ ನಮ್ಮ ಅತ್ತೆ ಎಲ್ಲರೂ ಕೂಡ ಬಂದಿದ್ದರು. ನಮ್ಮ ಕಡೆ ಯಾವುದೇ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ಸ್ ಅಂದ್ರೂ ಎಲ್ಲರೂ ಕೂಡ ಸೇರ್ತಾರೆ. ಅದನ್ನು ನೋಡೋಕ್ಕೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ನಾನು ಕೂಡ ರೆಡಿಯಾಗಿದ್ದೆ, ಬಟ್ ಸಿಂಪಲ್ಲಾಗಿ ರೆಡಿಯಾಗಿದ್ದು, ಜಾಸ್ತಿ ಎಲ್ಲ ಏನಿಲ್ಲ. ಫಂಕ್ಷನ್ ಆಗಿರೋದ್ರಿಂದ ಪಾರ್ಟಿ ಹಾಲಲ್ಲಿ ಫಂಕ್ಷನ್ ಮಾಡ್ತಿದ್ದಾರೆ, ಎಲ್ಲ ರಿಲೇಟಿವ್ಸು ಬರ್ತಾರಲ್ಲ, ಹಾಗಾಗಿ ಒಂದು ಸ್ವಲ್ಪ ರೆಡಿಯಾಗಿದ್ದಷ್ಟೇ. makeup ಎಲ್ಲ ಏನೂ ಮಾಡ್ಕೊಳ್ಳಿಲ್ಲ, ಜಸ್ಟು ಒಂದು ಸ್ಯಾರಿ ಹಾಕ್ಕೊಂಡು ಜ್ಯುವೆಲ್ಸ್ ಹಾಕ್ಕೊಂಡು ಫ್ರೀ ಹೇರ್ಸ್ನೇ ಬಿಟ್ಟೆ. ಆ ಫ್ರೀ ಹೇರ್ಸ್ ಬಿಡೋಕ್ಕೊಂದು ರೀಸನ್ ಇತ್ತು, ಏನಂದರೆ ಬ್ಲೌಸು ಸ್ವಲ್ಪ ನಂಗೆ ಅಷ್ಟು ಅನ್ಕಂಫರ್ಟ್ ಅನ್ನಿಸ್ತಿತ್ತು, ಹಂಗಾಗಿ ಫ್ರೀ ಹೇರ್ಸ್ನ ಬಿಡಬೇಕಾಯ್ತು. ನೋಡೋಣ, ಇದು ಆಗಲೇ ತುಂಬ ದಿನ ಆಗಿತ್ತು. ನಾವು ಫಸ್ಟ್ ಬ್ಯಾಚಲ್ಲಿ ಮೊದಲನೇ ದಿನ ಉಟ್ಟಂಥ ಸ್ಯಾರಿ ಅವತ್ತು ಉಟ್ಟಿದ್ದಕ್ಕೆ ಈಗಲೇ ಹೊರಗಡೆ ತೆಗ್ದಿದ್ದು. ಹಂಗಾಗಿ ಅದು ಗೊತ್ತಿರಲಿಲ್ಲ ನನಗೆ ಈ ಥರ ಆಗಿರ್ಬೋದು ಅಂತ. ಹಾಗಾಗಿ ಫ್ರೀ ಹೇರ್ಸ್ನೇ ಬಿಟ್ಕೊಂಡು ಮೇಂಟೈನ್ ಮಾಡಿದೆ ಹೆಂಗೋ. ಆಮೇಲೆ ಫಂಕ್ಷನ್ ಅಟೆಂಡ್ ಮಾಡಿದ್ದು ಕೂಡ ಆಯಿತು. ಹಾಗೆ ಎಲ್ಲರೂ ಕೂಡ ಫ್ಯಾಮಿಲಿ ಮೆಂಬರ್ಸ್ ಇದ್ರಲ್ಲ, ಇವಳು ಬಂದು ನನ್ನ ಚಿಕ್ಕಮ್ಮನ ಮಗಳು, ಮಗ ಚೆನ್ನಾಗಿ ಈಗ ಓಡಾಡ್ತಿದ್ದಾನೆ. ಹಾಗಾಗಿ ಅವನದು ಕೂಡ ಫೋಟೋಶೂಟೆಲ್ಲ ಮಾಡ್ತಿದ್ವಿ. ಎಲ್ಲರೂ ರೆಡಿಯಾಗಿದ್ದಾಗ ಕೇಳಬೇಕಲ್ಲ, ಫೋಟೋ ವೀಡಿಯೋಸ್ಗಂತೂ ಬರ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲರದು ಕೂಡ ಫೋಟೋಸ್ ಎಲ್ಲ ತೆಗಿತಾ ಇದ್ವಿ. ಇವತ್ತಿನ ಫಂಕ್ಷನಲ್ಲೂ ಕೂಡ ಮನೆಯವರು ಮತ್ತು ಮಕ್ಕಳು ಮಿಸ್ ಆದರು. ಮನೆಯವರು ವರ್ಕ್ ಇದ್ದಿದ್ದರಿಂದ ಬರೋಕ್ಕಾಗಲಿಲ್ಲ. ನೋಡಿದ್ರಿ ಅಲ್ಲ, ನಾನೇ ಬಸ್ಸಲ್ಲಿ ಯಾವ ರೀತಿ ಇವತ್ತು ಫಜೀತಿ ಪಟ್ಕೊಂಡು ಬಂದೆ ಅಂತ. ಆ ಥರ ಇದ್ದಾಗ ಮಕ್ಕಳನ್ನು ಕರ್ಕೊಬರೋದು ಕೂಡ ಕಷ್ಟ ಆಗಿತ್ತು. ಹಾಗಾಗಿ ಅವ್ರು ಆರಾಮಾಗಿ ಸ್ಕೂಲ್ಗೆ ಹೋಗಲಿ ಅಂದ್ಬಿಟ್ಟು ನಾನು ಸ್ಕೂಲ್ಗೆ ಕಳಿಸ್ಬಿಟ್ಟು ಅವ್ರನ್ನ ಬಂದಿದ್ದು.
ಅಲ್ಲೋ ಅಮ್ಮಿ ಹಾಯ್ ಮಾಡೆ. ಬಾಯ ಆಯ ಇದು ಆಂಟಿ ಎಲ್ಲಾದ್ರು ವಾಟ್ರಾ? ಖಾಲಿ ಇಲ್ಲಂತೆ, ಖಾಲಿ ಇಲ್ಲ. ಆಂಟಿ ಆಯಾ ಬಾಯ ಹೊರಟಿದ್ದೀರಾ? ಹೇಳ.
ಬಾಯ್ ಬಾಯ್.
ಹಾ ಬಾಯ್.
ಎಷ್ಟೊಂದು ಜನ ರಿಲೇಟಿವ್ಸ್ನ ತುಂಬ ದಿನ ಆದಮೇಲೆ ಮೀಟ್ ಮಾಡಿದ್ದು, ಖುಷಿ ಆಯಿತು ಎಲ್ಲರನ್ನ ಮಾತಾಡಿಸಿ. ಬಟ್ ಎಲ್ಲದನ್ನು ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ, ಕೆಲವಷ್ಟನ್ನು ಮಾತ್ರ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಇವ್ರು ಬಂದು ಇವತ್ತು ನಾನೇನು makeup ನ ಮಾಡಿದ್ದೆ ಅವರ ಅತ್ತೆ. ಇವರು ನನ್ನ ವರ್ಕ್ ಇಷ್ಟ ಆಗಿಬಿಟ್ಟು ಅವ್ರ ಫ್ರೆಂಡ್ಸ್ಗೆಲ್ಲ ಕರ್ಕೊಂಡೋಗಿ ನನ್ನ ಮೀಟ್ ಮಾಡಿಸಿ ಮಾತಾಡಿಸ್ತಿದ್ರು. ಇವರೇನೇ makeup ನ ಮಾಡಿರೋದು, ಇವರೆಲ್ಲ ನನ್ನ ಫ್ರೆಂಡ್ಸ್ ಅಂತ ಅವ್ರ ಫ್ರೆಂಡ್ಸ್ನು ಕೂಡ ನನಗೆ ಪರಿಚಯ ಮಾಡಿ ಕೊಟ್ಟರು. ಹಾಗೆ ಯಾವುದಾದ್ರೂ ಏನಾದರೂ ಫಂಕ್ಷನ್ ಇತ್ತು, ಈ ಥರ ವರ್ಕ್ ಇತ್ತಂದರೆ ಹೇಳಿ ಇವ್ರಿಗೆ ಅಂತಲೂ ಕೂಡ ರೆಫರ್ ಮಾಡ್ತಿದ್ರು.
ಚೆನ್ನಾಗಿ ಸೂಪರ್ ಆಗಿದೆ. ನೆಕ್ಸ್ಟ್ ಬ್ಯಾಚ್ಗೆ ಎಲ್ಲಾರನ್ನೂ ಕರೆದು ನಾನೇ ಆರ್ಡ್ರ್ ಕೊಡ್ತೀನಿ.
ಹೌದಾ? ನಿಮ್ ಫ್ರೆಂಡ್ಸ್ ಫ್ಯಾಮಿಲಿ ಏನಾರು ಇದ್ರೆ?
ಇದ್ರೆ ನಾನೇ ಆರ್ಡ್ರ್ ಮಾಡ್ತೀನಿ.
ಹೌದಾ?
ಓಕೆ, ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ.
ಇಷ್ಟ ಆಯ್ತಾ? ಮಗಳು ಚೆನ್ನಾಗ್ ಕಾಣ್ತಾಳ?
ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಎಲ್ಲಾರೇ ಮಾಡಲಿ, ನಿಮಗೆ ನಾನು ಇದು ಮಾಡ್ಕೊಡ್ತೀನಿ. ಓಕೆ.
Thank you.
ಡೈರೆಕ್ಟಾಗಿ ಮಾತಾಡೋವಾಗ ತುಂಬ ಜನ ಒಳ್ಳೆ ರಿವ್ಯೂನ ಕೊಟ್ಟರು. ಬಟ್ ಕ್ಯಾಮ್ರಾ ಮುಂದೆ ಮಾತಾಡಿ ಅಂದರೆ ಸ್ವಲ್ಪ ಎಲ್ಲರಿಗೂ ನಾಚ್ಕೊತಾರೆ, ಅಂದರೆ ಅಭ್ಯಾಸ ಇರಲ್ವಲ್ಲ, ಹಂಗಾಗಿ ನಮಗಂತೂ ಇವಾಗ ರೂಢಿಯಾಗ್ಬಿಟ್ಟಿದೆ, ಹಂಗಾಗಿ ಏನು ಅನಿಸಲ್ಲ. ಆದರೆ ಎಲ್ಲರೂ ಕೂಡ ಕ್ಯಾಮ್ರಾ ಫೇಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಕೂಡ ಈಗ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಊಟ ಎಲ್ಲ ಚೆನ್ನಾಗಿ ಮಾಡಿಸಿದ್ರು, ಒಬ್ಬಟ್ಟು ಊಟ ಎಲ್ಲ ಮಾಡಿಸಿದ್ರು, ಚೆನ್ನಾಗಿತ್ತು, ಬಿಸಿ ಬಿಸಿ. ಇದು ಲಾಸ್ಟ್ ಪಂಕ್ತಿ ನಾವು ಊಟಕ್ಕೆ ಕೂತ್ಕೊಳ್ಳೋ ಅಷ್ಟರಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿ ಲಾಸ್ಟಲ್ಲಿ ಕೂತ್ಕೊಂಡಿದ್ವಿ. ಫೈನಲಾಗಿ ಹೇಳ್ಬೇಕಂದ್ರೆ ಆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕಳೆದಿದ್ದು ಒಂದು ಒಳ್ಳೆ ಮೂಮೆಂಟ್ಸ್ ಇವತ್ತಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ಇಷ್ಟೇ ಈ ವಿಡಿಯೋ. ಲಾಸ್ಟಲ್ಲಿ ನಾನು ಡೆಕೋರೇಷನ್ನು ಕೂಡ ಲಾಸ್ಟಲ್ಲಿ ನೋಡಿದ್ವಿ. ಅಂದರೆ ನಾವು ಹೊರಗಡೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಫಂಕ್ಷನ್ ಸ್ಟಾರ್ಟ್ ಆಗಿತ್ತಲ್ಲ, ಆವಾಗ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಲಾಸ್ಟಲ್ಲಿ ಕ್ಲಿಪ್ಪಿಂಗ್ಸ್ನ ತೊಗೊತಿದ್ದೆ. ನೋಡ್ತಿರ್ಬೋದು ನೀವು ಪ್ಲೇಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಅಂತ. ಯಾರಿಗಾದರೂ ಒಂದು ಐಡಿಯಾ ಬರ್ಬೋದು ಅಂತ ಇದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಡೆಕೋರೇಷನ್ ಅಷ್ಟೇ ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದರು. ಈಗ ಮತ್ತೆ ನಾವು ಅಲ್ಲೇ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಹೋಗೋವಾಗ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸಿದ್ರು. ನಾವು ನನ್ನ ಚಿಕ್ಕಮ್ಮನ ಮನೆಗೆ ಬಂದು ಮತ್ತೆ ಅಲ್ಲಿಂದ ಅಲ್ಲೊಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಮತ್ತೆ ನಾವು ಅಲ್ಲಿಂದ ಕುಣಿಗಲ್ಗೆ ವಾಪಸ್ ಬಂದ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ನೋಡಿ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.